ನಮಸ್ಕಾರ ನಮ್ಮೆಲ್ಲ ರೈತ ಬಂದವ್ರು, ಹೆಂಗಿದ್ರಿ? ಎಲ್ಲ ಆರಾಮದ್ರಿ? ನಾವು ಹೊರ ಬಂದವ್ರಿ. ನಾ ಇವತ್ತು ಹಾವೇರಿ ಜಿಲ್ಲೆ ರಾಣೆಬೆನ್ನೂರು ಎತ್ತಿನ ಪೇಟೆ ಬಂದು ನೋಡಿ. ಈ ಎತ್ತಿನ ಪ್ಯಾಟಿ ಪ್ರತಿ ಭಾನುವಾರ ಬೆಳಗ್ಗೆ 6 ಗಂಟೆಯಿಂದ ಹೆಚ್ಚು ಕಡಿಮೆ 2ರಿಂದ 3 ಗಂಟೆವರೆಗೆ ಭರ್ಜರಿಯಾಗಿ ನಡೆದೈತಿ. ಇವತ್ತು ಪ್ಯಾಟಿ ಭರ್ಜರಿಗೆ ಇತ್ತು ನೋಡ್ರಿ. ಮುಂದೆ ಜಾತ್ರೆ ಇದಲ್ಲ, ಅದಕ್ಕೋಸ್ಕರ ಎತ್ತುಗಳು ಸಿಕ್ಕಾಪಟ್ಟೆ ಬಂತು. ವ್ಯಾಪಾರನ ಹಂಗೆ ಐತೆ ನೋಡ್ರಿ ಇವತ್ತು. ಬನ್ನಿ ಹಾಗಾದ್ರೆ ಇವತ್ತಿನ ಮಾರ್ಕೆಟಲ್ಲಿ ಯಾವ ಥರ ಎತ್ತು ಬಂದಿದೆ, ಹೆಂಗೆ ವ್ಯಾಪಾರ ನಡೆದ ತಿಳ್ಕೊಳ್ಳೋಣ. ಸೊ ಇದೇ ಫಸ್ಟ್ ಟೈಮ್ ನೋಡಕಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕೇಳ್ತಾ ಇವತ್ತಿನ ವಿಡಿಯೋ ಶುರು ಮಾಡೋಣ ಬನ್ನಿ. ರೈತರು ಯಾವರಿಂದ ಬಂದಿರಿ?
ಹ್ಞೂ ರೀ. ನೀಲ್ಗುಂದ್ರಿ.
ನೀಲ್ಗುಂದ್. ಭಾರಿ ಇದೆ ನೋಡ್ರಿ. ಕಡೆಲ್ರಿ?
ಹಾಂ.
ಕಡೆಯಲ್ಲಿದ್ದಾವಂತೆ ರೈತರು ಎತ್ತುಗಳು. ಏನ್ರಿ ವ್ಯಾಪಾರ ಅವಕ್ಕೆ?
ಇವಕ್ಕೆ 1.50 ಹೇಳ್ತೀವಿ.
1,50,000. ಕೊಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಖಾತ್ರಿ ಅದ.
ಓಕೆ. ಎಷ್ಟು ಮಂದಿ ಹಿಂದೆ ಮುಂದೆ ಬಿಡ್ತೀರಿ?
ಹೋರಿ.
ಎಷ್ಟು ಮಂದಿ ಬಿಡಂಗಿದ್ದೀರಿ?
1.20.
1,20,000 ಬಂದು ಬಿಡ್ತಾರಂತೆ. ಸೊ ಹಿಂದ್ಗಡೆ ಹಿಂಗದ ನೋಡ್ರಿ, ಭಾರಿ ಅದ ನೋಡ್ರಿ ಇವು. ಹಲಾಗಿನದವ್ರೇನು? ಹಾಂ, ಕಡೆಲ್. ಇವು ತೊಗೊಂಡಿರ ಕೊಡೋದು ಈಗ?
ಕೊಡೋದು.
ಕೊಡವು. ಕಡೆಯಲ್ಲಿ ಇದಾವಂತೆ, ಒಳ್ಳೆ ಸೈಜಲ್ಲಿ ಇದೆ ನೋಡ್ರಿ. ಏನು ವ್ಯಾಪಾರ ಇವಕ್ಕೆ?
ಅಲ್ಲಿ ಕೇಳ್ರಿ, ಅವ್ರು ಹೇಳ್ತಾರೆ ಹೇಳ್ತಾರೆ.
ಅವ್ರ ಓಕೆ ಓಕೆ ಓಕೆ. ಏನು ವ್ಯಾಪಾರ ಇವಕ್ಕೆ?
75.
1,75,000. ರೈತರ? ರೈತರು ನೀವು ವ್ಯಾಪಾರ ಮಾಡ್ತಾರೆ.
ಹಾಂ, ರೈತರ ವ್ಯಾಪಾರ ಆಗ್ತದೆ.
ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ನೋಡೋಕ್ಕೆಲ್ಲ ಕಾದ್ರಿ ಅದು.
ಓಕೆ. ಎಷ್ಟು ಬಂದು ಬಿಡಂಗದ್ರಿ?
ನಾವು 1.65 ಬಂದು ಬಿಡ್ತೇವೆ.
1,65,000 ಬಂದು ಬಿಡ್ತೀರಿ. ಯಾವ್ರಿ ಅಣ್ಣ?
ನಮ್ದು ಹಸ್ಕೋಡು.
ಹಸ್ಕೋಡ. ಫೋನ್ ನಂಬರ್ ಹೇಳ್ರಿ.
63 63 51 00 23 23.
63 63 51 00 23. ನಿಮ್ಮ ಹೆಸರು?
ವಸಂತ.
ವಸಂತ್. ಓಕೆ, ಭಾರಿ ಅದಾವು. ವಿಚಾರಿಸ್ಬೋದು ನೋಡ್ರಿ, ಒಂದೊಳ್ಳೆ ವ್ಯಾಪಾರ ಆಗ್ಲಿಂದ ಇರ್ತಾವು. ಹಲ್ಲಾಗೇನದಾವ್ರಿ?
ನಾಲ್ಕಲ್ಲ.
ನಾಲ್ಕಲ್ಲಿ ಇದಾವೆ ನೋಡ್ರಿ, ಭಾರಿ ಇದಾವು. ಏನು ವ್ಯಾಪಾರ ಇವಕ್ಕೆ?
ಎರಡು ಹೇಳ್ತೀವಿ.
2 ಲಕ್ಷ. ಓಕೆ, ನಾಲ್ಕಲ್ಲು 2 ಲಕ್ಷ ಹೇಳ್ತಿದ್ದಾರೆ. ಕೊಡೋಕೆಲ್ಲ ಖಾತ್ರಿ ಇದಾವ್ರಿ?
ಹ್ಞೂ.
ಎಲ್ಲದು ಗ್ಯಾರಂಟಿ ಕೊಡ್ತಾರಂತ. ಓಕೆ, ಎಷ್ಟು ಬಂದು ಬಿಡಂಗಿದ್ರಿ?
1.80 ಬಂದು ಕೊಡು.
1,80,000 ಬಂದ್ರೆ ಬಿಡ್ತಾರಂತ ನೋಡಿ. ಸೊ ಹಿಂಗದವು. ಸೊ ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ. ಇದು ಫೈನಲ್ ಅಲ್ಲ ಆಗಿರಲ್ಲ. ಸೊ ವಿಚಾರಿಸಿದ್ರೆ ಹೆಚ್ಚು ಕಡಿಮೆ ಆಗ್ತವು. ನಾಲ್ಕಲ್ಲಿ ನೀವು.
ಫೋನ್ ನಂಬರ್ ಹೇಳ್ರಿ ನಿಮ್ಮದು.
70 26 02 82 59.
70 26 02 82 59. ನಿಮ್ಮ ಹೆಸರು?
ಮಂಜುನಾಥ್.
ಯಾವ್ರಿ?
ಹಡಗಲಿ.
ಹಡಗಲಿ. ಭಾರಿ ಅದ ನೋಡ್ರಿ ಇವು.
ಜೋರಾಗ್ಯದವು.
ನಾಲ್ಕಲ್ಲ ಅದಾವನ್ರಿ?
ಹಾಂ, ನಾಲ್ಕು.
ಏನಂತ್ರಿ ವ್ಯಾಪಾರ ಇವಕ್ಕೆ?
2.10 ಹೇಳಿದ್ದೇನೆ.
2.10. ಓಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ಹಾಂ ರೀ.
ಎಷ್ಟು ಬಂದು ಬಿಡಂಗಿದ್ರಿ?
1.65 ಬಂದ್ರೆ ಕೊಡೋದು.
1.60, 1.65, 1,65,000 ಬಂದ್ರೆ ಬಿಡ್ತಾರೆ ನೋಡಿ.
5.
ಫೋನ್ ನಂಬರ್ ಹೇಳ್ರಿ.
8123 0859 08.
8123 0859 08. ನಿಮ್ಮ ಹೆಸರು? ಅಫ್ತಾಬ್.
ಆಗ್ತಾ.
ಇದು ಹಾವೇರಿ ಅಲ್ರಿ?
ಹಾವೇರಿ ರೀ.
ಸೊ ಒಂದೊಳ್ಳೆ ವ್ಯಾಪಾರ ಇಲ್ಲ ಅಂತ ಇರ್ತಾವೆ ನೋಡ್ರಿ, ಕಾಲ್ ಮಾಡಿ ವಿಚಾರಿಸ್ಬೋದು. ನಾಲ್ಕಲ್ಲಿನೂ ಸಾಕತ್ತದ ಸೈಜ್.
ಕುಡಿರ್ತಾವು.
ದನ ಕೂಡ ಇರ್ತಾವ.
ಈಗ ಮತ್ತು ಮೈಲಾರ ಜಾತ್ರೆಗೆ ಇನ್ನೆಲ್ಲರೂ ಹೋಗ್ತಾರೆ, 15 ದಿನ ಪ್ಯಾಟ್ ಬೀಳ್ತಾವು.
ಹೌದೇನ್ರಿ? 15 ದಿನ ಪ್ಯಾಟ್ ಬೀಳ್ತೈತಿ.
ಪ್ಯಾಟ್ ಬೀಳ್ತೈತಿ, ಕಮ್ಮಿ ಆಕತ್ ಜನ.
ಮೈಲಾರ ಜಾತ್ರೆ ಆದ್ಮೇಲೆ ಮತ್ತೆ ಜಂಪ್ ಆಗುತ್ತೆ.
ಮತ್ತೆ ಜಂಪ್.
ಓಕೆ ಓಕೆ, ಮೈಲಾರ ಜಾತ್ರೆ ಆದ್ಮೇಲೆ ಮತ್ತೆ ಜಂಪ್ ಆಗುತ್ತೆ ಅಂತ ಹೇಳ್ತಾರೆ ನೋಡ್ರಿ. ಸೊ ಇವತ್ತು ಹಿಂಗೈತೆ ನೋಡ್ರಿ ಮಾರ್ಕೆಟ್. ಹಲ್ಲಾಗೇನದಾವ್ರಿ?
ಎರಡಲ್ಲ ನಾಲ್ಕಲ್ಲ ರೀ.
ಎರಡಲ್ಲಿ ನಾಲ್ಕಲ್ಲ. ಏನು ವ್ಯಾಪಾರ ಇವಕ್ಕೆ?
1.60.
1,60,000. ಹುಡಕ್ಕೆಲ್ಲ ಹೆಂಗದವ್ರಿ?
ಮಳೆ ಬಿಡಕ್ಕಲ್ಲ ಖಾತ್ರಿ.
ಖಾತ್ರಿ ಇದಾವನ್ರಿ? ಓಕೆ, ಎಷ್ಟು ಬಂದ್ರೆ ಬಿಡಂಗಿದ್ರಿ?
1.50 ಬಂದ್ರೆ ಬಿಡ್ತೇವೆ.
1,50,000 ಬಂದ್ರೆ ಬಿಡ್ತಾರೆ. ಸೊ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಹಿಂಗದಾವು. ರೈತರು ವ್ಯಾಪಾರ ಯಾವ್ರಿ?
ಭದ್ರಾವತಿ.
ಭದ್ರಾವತಿ ಅವ್ರೇನ್ರಿ? ಜಾತ್ರೆ ಗಿತ್ರೆ ಭಾರಿ ಅದ ನೋಡ್ರಿ ಎತ್ತುಗಳು.
ಯಾವ್ದು ಇಲ್ಲ ಇದ ಮೊದ್ಲು ಹಲ್ ಮಾಡಿರೋದ ನಮ್ಮ ಮೇಸ್ತ್ರಿ ಗೊತ್ತಿರಲ್ಲೇನ?
ಭಾರಿ ಅದಾವು. ಜಾತ್ರೆ ಮಾಡೋರಿಗೆ ಒಳ್ಳೆ ಕರಿ ಕೊಂಬು ಕರಿ ಕೊಳಗ ಭಾರಿ ಅದಾವು
ಇದು ನಾಲ್ಕನೇ ಅಲ್ಲಿ ಇನ್ನೂ ಸವಾಗಿಲ್ಲ.
ನೋಡು. ಹಿಂಗದಾವು.
ನಾಲ್ಕಲ್ಲಿ ಸವಾಗ್ಯಾವ, ಅದ್ರ ಇನ್ನೂ ನಾಲ್ಕಲ್ಲಿ ಸವ.
ಯಜಮಾನ್ರಿ ಕಡೆಯಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲು ಭಾರಿ ಇದೆ ನೋಡ್ರಿ. ನಾಲ್ಕಲ್ಲು ಕರಿ ಕೊಂಬು ಕರಿ ಕೊಳಗ ಭಾರಿ ಇದಾವು.
ನಾಲ್ಕು. ಏ
ಏನ್ರಿ ವ್ಯಾಪಾರ ಇವಕ್ಕೆ? ಹಾಂ,
2 ಲಕ್ಷ.
2 ಲಕ್ಷ.
2 ಲಕ್ಷ ರೀ.
ಓಕೆ, ಏನು ವಿಶೇಷ ರೀ? ವಿಶೇಷ ಏನಿದಾವೆ ಇದರಲ್ಲಿ?
ವಿಶೇಷ.
ಹಾಂ, ನಾಲ್ಕಲ್ಲ? ನಾಲ್ಕಲ್ಲು ಹುಡಾಕ್ ಎರಡು ನಾಲ್ಕಲ್ಲು ಹುಡಾಕೆಲ್ಲ ಗ್ಯಾರಂಟಿ.
ಎರಡು ನಾಲ್ಕಲ್ಲು. ಹುಡಕ್ಕೆಲ್ಲ ಹುಡಕ್ ಗ್ಯಾರಂಟಿ.
ಮತ್ತು ಹಾಯ್ದೇನು ಮಾಡ್ತಾವ?
ಹಾಯದೇನಿಲ್ಲ. ಆಮೇಲೆ ಕಾಲುಗಳು ಗ್ಯಾರಂಟಿ.
ಹಾಯ್ದೇನು ಮಾಡಲ್ಲ, ಕಾಲ್ಗಳು ಗ್ಯಾರಂಟಿ. ಓಕೆ ಓಕೆ, ಸೂಪರ್. ಹಾಂ ಹಾಂ, ಚಕ್ಡಿಗೆಲ್ಲ
ಏನ್ ಕಳ್ಳ ಸುಳ್ಳ ಅಲ್ಲ. ನಾವು ರೈತರು, ವ್ಯಾಪಾರಸ್ಥರಲ್ಲ.
ರೈತರು. ಓಕೆ, ಚಕ್ಡಿಗೆಲ್ಲ ಚೆನ್ನಾಗಿ ಹೋಗ್ತಾವ.
ಹೂಡಿ ಹೂಡಿ ನೋಡ್ಕೊಂಡು ಇದು ಮಾಡ್ಲಿ.
ಅಲ್ಲ, ಚಕ್ಡಿ ಚಕ್ಡಿ ಎಲ್ಲದಕ್ಕೆ ಗ್ಯಾರಂಟಿ.
ಚಕ್ಕಡಿ ಲಾರಿ ಎಲ್ಲದಕ್ಕೆ ಎಲ್ಲದಕ್ಕೆ ರೀ.
ಸೊ ಅದಕ್ಕೆ 2 ಲಕ್ಷ ಹೇಳ್ತಿದ್ರಿ.
ಹೌದ್ರಿ.
ಎಷ್ಟು ಹಿಂದೆ ಮುಂದೆ ಆದ್ರೆ ಬಿಡಂಗಿದ್ರಿ?
ಏನೋ 1,000 2,000 ಹೆಚ್ಚು ಕಮ್ಮಿ ಆಟ ರೀ.
2,000 ಹೆಚ್ಚು ಕಡಿಮೆ ಕೂತ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ಅಷ್ಟೇ ರೀ.
ಓಕೆ, ಯಾವರಿಂದ ಬಂದಿದ್ರಿ?
ಇದು ರೀ ಸರ್ವಂದ ರಾಣೆಬೆನ್ನೂರು ತಾಲೂಕಿಲೆ ಸರ್ವಂದ 8 ಕಿಲೋಮೀಟ್ರ್.
ಸರ್ವಂದ್ ಸರ್. ಹೌದೇನ್ರಿ? ಫೋನ್ ನಂಬರ್ ಹೇಳ್ರಿ ಯಾರ್ದಾರು ಒಬ್ರದ್ದು.
70 22 03 32 80.
70 22 03 32 80. ನಿಮ್ಮ ಹೆಸರು?
ಬಸವರಾಜ್.
ಬಸವರಾಜ್, ರೈತರು.
ಹ್ಞೂ ರೀ, ರೈತರು.
ಸೊ ವಿಚಾರಿಸ್ಬೋದು ನೋಡ್ರಿ. ಸೊ ನಿಮ್ಮ ಅವ್ರ ಮಧ್ಯೆ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಇವಾಗ ರೇಟ್ ಹೇಳ್ತಿದ್ದಾರೆ. ಅದು ಎತ್ತುಗಳು ಚೆನ್ನಾಗಿದಾವು ನೋಡ್ರಿ, ನೀಟಾಗಿದಾವು, ಭಾರಿ ಅದ ನೋಡ್ರಿ ಇವು. ಹಲ್ಲಾಗಿನದವ್ರಿ?
ಎರಡಲ್ಲ.
ಎರಡಲ್ಲ. ನೀವು ಸ್ವಲ್ಪ ಓಡಿಸ್ರಿ ಅಣ್ಣ, ಓಡಿಸಿ ಅಣ್ಣ. ಏನ್ರಿ ವ್ಯಾಪಾರ ಇವಕ್ಕೆ?
1.80 ಅಣ್ಣ.
1,80,000 ಎರಡಲ್ಲ. ಹುಡಾಗೆಲ್ಲ ಕಾದ್ರಿದವ್ರಿ?
ಹಾಂ, ಖಾತ್ರಿ ಅದಾವ.
ಎಷ್ಟು ಬಂದು ಬಿಡಂಗಿದ್ರಿ?
1.60 ಬಂದ್ರೆ
1,60,000 ಬಂದು ಬಿಡ್ತಾರಂತ ನೋಡ್ರಿ. ಎರಡಲ್ಲಿನೂ ಒಳ್ಳೇದು. ಫೋನ್ ನಂಬರ್ ಹೇಳ್ರಿ ಅಣ್ಣ ನಿಮ್ದು. ಫೋನ್ ನಂಬರ್ ಫೋನ್ ನಂಬರ್ ಹೇಳ್ರಿ.
ಫೋನ್ ನಂಬರ್ ಹೇಳ.
63 67 63 63 67 90 83.
63 67 63 63 67 90 83. ನಿಮ್ಮ ಹೆಸರು? ಯಾವ್ರು? ಸುಂಡಿಯವರು. ಓಕೆ, ಒಂದು ಒಳ್ಳೆ ವ್ಯಾಪಾರ ಆಗಲಿ ಅಂದ್ರೆ ಇರ್ತಾವ ನೋಡ್ರಿ, ಭಾರಿ ಇದಾವೆ. ಹಲ್ಲಾಗೇನದಾವ್ರಿ?
ಇದು ಅಲ್ಲಿ ಹಚ್ಚಿಲ್ರಿ, ಅವು ಹಚ್ಚಕ್ ಬಂದಾವು.
ಹಲ್ ಮಾಡಿಲ್ಲ, ಹಲ್ ಮಾಡಿಲ್ಲ, ಹಲ್ ಮಾಡಕ್ ಬಂದವು.
ಅಲ್ಲಿ ಮಾಡಿಲ್ಲ, ಅಲ್ಲಿ ಮಾಡಕ್ ಬಂದಾವ್ರಿ.
ಏನ್ರಿ ವ್ಯಾಪಾರ ಇವಕ್ಕೆ?
ಇವಕ್ಕ 98,000 ಹೇಳ್ತಾವ್ರಿ.
98,000.
ಹಾ, ಅವು ಉಡಕ್ಕೆಲ್ಲ ಲಾರಿ ಬೆಸ ಎಲ್ಲ ಹೂಡ್ ನೋಡಿ ರೊಕ್ಕ ಕೊಡ್ಲಿ.
ಹುಡಕ್ಕೆಲ್ಲ ಹೆಂಗದವ್ರಿ? ಎಲ್ಲ ಹುಡಿದಿರಿ ಮನೇಲಿ?
ಎಲ್ಲ ಹುಡೇವಿ, ಎಲ್ಲದ ಹೂಡ್ ನೋಡಿ ರೊಕ್ಕ ಕೊಡ್ಲಿ.
ಎಲ್ಲ ಹುಡಿ ಮಾಡಿ ರೊಕ್ಕ ಕೊಡ್ಲಿ. ಎಷ್ಟು ಬಂದು ಬಿಡಂಗಿದ್ರಿ?
ಹಾ, ಓಡಿ ಮಾಡಿ ರೊಕ್ಕ.
ಇವಕ್ಕ ಕೊಡ್ತಾವ್ರಿ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತಾವ, ಕುಂತ್ ಮಾತಾಡಿದ್ರ.
ಕೂತ್ ಮತ್ತೆ ಹೆಚ್ಚು ಕಡಿಮೆ ಕೊಡ್ತೀರಿ.
ಹಾಂ, ಹೆಚ್ಚು ಕಮ್ಮಿ ಕೊಡ್ತೇವೆ.
ಯಾವ್ರಿ?
ತುಮ್ಮಿಕಟ್ಟಿ.
ಫೋನ್ ಮಾಡೇನ್ರಿ.
98 45 52 92 04.
98 45 52 92 04. ನಿಮ್ಮ ಹೆಸರು?
ನಾಗರಾಜ್ ರೀ.
ನಾಗರಾಜ್. ಇವು ಸೇಲ್ ಆದ್ರೆ ಮತ್ತೆ ಈ ಥರ ಸಿಗ್ತಾವ್ರಿ ನಿಮ್ಮ ಹತ್ರ?
ಹಾಂ, ಮತ್ತೆ ಸಿಗ್ತಾವ್ರಿ.
ಎಲ್ಲ ಹೂಡಿ ಮಾಡಿದ್ದು ಗ್ಯಾರಂಟಿ ಇರೋವು, ಖಾತ್ರಿ ಇರೋವು.
ಹಾಂ, ಓಡಿ ಮಾ ಕಾತ್ರಿ ಲಾರಿ ಬೇಸೆ ಊಡ್ ನೋಡಿ ರೊಕ್ಕ ಕೊಡ್ಲಿ, ಯಾವ ಬಂದ್ರು ಅಷ್ಟ.
Okay okay super. ಓಕೆ, ಸೊ ಅವ್ರನ್ನ ನಾಗರಾಜ್ ಅವ್ರನ್ನ ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ. ಭಾರಿ ಇದೆ ನೋಡ್ರಿ ಇವು. ಅಲ್ಲಾಗೇನದಾವ್ರಿ?
ನಾಲ್ಕಲ್ಲಣ್ಣ.
ನಾಲ್ಕಲ್ಲ ಅದಾವ ನೋಡ್ರಿ, ಭಾರಿ ಇದಾವು. ಏನಂತೀರಿ ವ್ಯಾಪಾರ ಇವಕ್ಕೆ?
2.10.
2,10,000. ಎಲ್ಲದಕ್ಕೆ ಖಾತ್ರಿ ಇದಾವ್ರಿ.
ಹ್ಞೂ ಅಣ್ಣ, ಕಾತ್.
ಎಷ್ಟು ಬಂದು ಬಿಡಂಗಿದ್ರು?
ನಾವು 1.82.
1,80,000 ಎಡಬಲ ಬಂದು ಬಿಡ್ತಾರೆ ನೋಡಿ. ಫೋನ್ ನಂಬರ್ ಹೇಳ್ರಿ.
ಹೆಂಗೆ ಹೊರಗಾಕೆ ಹಗ್ಗ 9741 9293 03.
9741 9293 03. Srinivas ಅಣ್ಣವರು, ಹೊನ್ನಾಳಿ ಅಲ್ರಿ?
ಹ್ಞೂ ಅಣ್ಣ.
ಹೊನ್ನಾಳಿ. ಸೊ ವಿಚಾರಿಸ್ಬೋದು ನೋಡ್ರಿ, ಒಳ್ಳೆ ಸೈಜ್ ಇದಾವು. ಹೀಗದ ನೋಡ್ರಿ,
ಕರಿ ಕೇಳು.
ಭಾರಿ ಇದೆ ನೋಡ್ರಿ ಇವು ಜೋಡಿ.
ಬಾಳ ಹೊಡೆಯ ಮಾರ.
ಹಲ್ಲಾಗೇನದಾವ್ರಿ?
ಹಾ, ಹೊನ್ನಾಳಿ ಎತ್ತ ಅಂದ.
ಹಲ್ಲಾಗ ಹಲ್ಲಾಗ ಯಜಮಾನ್ರಿ.
ಏಯ್, ನಾನು ಚಾ ಕುಟ್ ಕಳಿಸ್ತೇನೆ.
ಯಜಮಾನ್ರು ಮಾತಾಡ್ತಿದ್ದಾರೆ.
ನಾನು ಏನಪ್ಪ
ಹಲ್ಲಾಗ ಎರಡಲ್ಲ.
ಅಲ್ಲ, ಎರಡಲ್ಲ. ಹಾ, ಇವಕ್ಕ 1.80 ಹೇಳಿದೇನೆ.
ಏನಂತೀರಿ ವ್ಯಾಪಾರ ಇವಕ್ಕೆ? ಹಾಂ, 1,80,000.
ಹಾ
ಓಕೆ,
ಹ್ಮ್ ಹಾ, ಇವು 1.60.
ಎಷ್ಟು ಬಂದ್ರೆ ಬಿಡಂಗಿದ್ರಿ? ಎಷ್ಟು ಬಂದ್ರೆ ಬಿಡಂಗಿದ್ರಿ? 1.50ರ ಮೇಲೆ ಹೆಚ್ಚು ಕಡಿಮೆ ಆಗುತ್ತೆ ನೋಡ್ರಿ. ಓಕೆ, ಸೊ ವಿಚಾರಿಸಿದ್ರೆ ಅವ್ರು ಹೇಳಿದ್ದಾಗಲ್ಲ, ಹೆಚ್ಚು ಕಡಿಮೆ ಕೊಡ್ತಾರೆ, ಮಾತಾಡಿದ್ರೆ ವಿಚಾರಿಸ್ಬೋದು. ಇವು ಅವ್ರವೇ ನೋಡಿ. ಇವು ಹಲ್ಲಾಗೇನದಾವ್ರಿ?
ಇವು ಎರಡಲ್ಲ.
ಇವು ಎರಡಲ್ಲ. ಏನು ವ್ಯಾಪಾರ ಇವಕ್ಕೆ?
ಇವಕ್ಕೆ 1.15 ಹೇಳ್ತೇನೆ, ಕೊಡೋದು 1.10.
1.15. ಕೊಡೋದ್ರಿ? 1,10,000. ಓಕೆ, ಯಾವ ರೀ?
ಓ, ಹೊನ್ನಾಳಿ.
ಹೊನ್ನಾಳಿ. ಫೋನ್ ನಂಬರ್ ಬಾಯ್ಲಿಲ್ಲ.
ಬಾಯ ಇಲ್ಲ, ಹೊಡೆಯ ಸುಮ್ಮನೆ ಹಂಗೆ ಆತ್ಲ.
ಚಿಕ್ಕಣ್ಣ ನೋಡಿ.
ಹ್ಮ್
ಚಿಕ್ಕಣ್ಣ, ಹೊನ್ನಾಳಿ ಚಿಕ್ಕಣ್ಣ ನೋಡ್ರಿ ಇವ್ರು.
ನಾಳೆ ಚಿಕ್ಕಣ್ಣ.
ನಂಬರ್ ನೆನಪಿರಲ್ಲ, ಸೊ ಅದಕ್ಕೆ ಪಾಪ ಇರಲಿ.
ಹ್ಮ್
ನಮ್ ಬರ್ಕನ್ ಇಟ್ಕೋಬೇಕು ನಂಬರ್ನ.
ಎರಡಲ್ಲ ಎರಡಲ್ಲ.
ಚಿಕ್ಕಪ್ಪ ಇವ್ರ ನಂಬರು 8971783869. ಸೊ ಈ ನಂಬರಿಗೆ ಕಾಲ್ ಮಾಡಿದ್ರೆ ಎರಡು ಜೋಡಿ ಎತ್ತುಗಳ ಬಗ್ಗೆ ಮಾಹಿತಿ ಇರ್ತೈತಿ. ಆದ್ರೆ ಈ ಥರ ಎತ್ತುಗಳು ಇವ್ರ ಹತ್ರ ಇದ್ದೇ ಇರ್ತಾವೆ ನೋಡ್ರಿ. ಕರುಗಳು ಇದ್ದೇ ಇರ್ತಾವಲ್ರಿ ನಿಮ್ಮ ಹತ್ರ?
ಓ, ಯಾವಾಗೂ ಹಾಕತ್ತ.
ಆ ರೇಟಿನ ಹೆಚ್ಚು ಕಡಿಮೆ ಆಗುತ್ತೆ. ಹಾಂ, ಓಕೆ. ಭಾರಿ ಇದೆ ನೋಡ್ರಿ ಇವು.
ಒಳ್ಳೆ ಸೈಜ್ ಇದೆ ನೋಡ್ರಿ, ಸಾಕತ್ತಾಗಿದಾವು. ಹಲ್ಲಾಗೇನದವ್ರಿ?
ಹೊಸ್ಬಾರಿ.
ಹೊಸಬಾಯಿ, ಹೊಸಬಾಯಿ ಅಂತೆ, ಭಾರಿ ಇದಾವು. ಏನ್ರಿ ವ್ಯಾಪಾರ ಇವಕ್ಕೆ?
180.
1,80,000. ಓಕೆ, 1,80,000 ಹೇಳ್ತಿದ್ದಾರೆ. ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಹಾಂ, ಗ್ಯಾರಂಟಿ ಅದಾವ.
ಎಷ್ಟು ಬಂದು ಬಿಡಂಗಿದ್ರಿ?
160 ಬಂದು ಕೊಡ್ತೀವಿ.
1,60,000 ಬಂದು ಬಿಡ್ತಾರೆ. ಯಾವ ರೀ?
ಅರಣ್ಯಗಿರಿ.
ಅರುಣಗಿರಿ. ಫೋನ್ ನಂಬರ್ ಹೇಳ್ರಿ.
900 81 51 658.
900 81 51 658. ನಿಮ್ಮ ಹೆಸರು?
ಚಂದ್ರು ಅರಣ್ಯಗಿರಿ.
ಚಂದ್ರು ಅವರು. ಓಕೆ, ಒಂದು ಒಳ್ಳೆ ವ್ಯಾಪಾರ ಎಲ್ಲ ಸಿಗ್ತಾವು, ವಿಚಾರಿಸ್ಬೋದು ನೋಡ್ರಿ. ಒಳ್ಳೆ ಸೈಜಲ್ಲಿ ಇದ್ದಾವು, ನೋಡ್ಬೋದು. ಸೊ ಹಿಂಗದ ನೋಡ್ರಿ. ಸಣ್ಣಪ್ಪವ್ರು ನೋಡ್ರಿ, ಭಾರಿ ಇದಾವು. ಸಣ್ಣಪ್ಪರ ಎತ್ತುಗಳು ಭಾರಿ ಡಿಮ್ಯಾಂಡ್. ಒಳ್ಳೊಳ್ಳೆ ಕರುಗಳು ತೊಗೊಂಬಂದಿರ್ತಾರೆ, ಎರಡಲ್ಲಿ ನಾಲ್ಕಲ್ಲಿನೂ ಭಾರಿ ಚೆನ್ನಾಗಿರ್ತಾವು, ಭಾಳ ನೀಟಾಗಿರ್ತಾವೆ ನೋಡಿ ಇವರು ಸಣ್ಣಪ್ಪರು. ಹಲ್ಲಾಗೇನದಾವ್ರಿ?
ಒಂದು ಹಲ್ ಮಾಡಿದ್ದೆ, ಒಂದು ಹಲ್ ಮಾಡಿಲ್ಲ.
ಒಂದು ಹಲ್ ಮಾಡಿದ, ಒಂದು ಹಲ್ ಮಾಡಿಲ್ಲ. ಏನು ವ್ಯಾಪಾರ ಇವಕ್ಕೆ?
1.75 ಹೇಳ್ತೀವಿ.
1,75,000. ಎಷ್ಟು ಹಿಂದೆ ಮುಂದೆ ಆಗ್ಬೋದು ರೀ?
50.
1,50,000 ಬಂದರೆ ಬಿಡ್ತಾರೆ. ಸೊ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು. ಎಷ್ಟು ತೊಗೊಂಬಂದಿರಿ ಇವತ್ತು?
50 ಹತ್ತು ಜೊತೆ.
10 ಅವೆಲ್ಲ ಮೇಲೆ ಇರೋ ನಿಮಗೆ. ಸೊ ಇವೆಲ್ಲ ಅವರೇ ನೋಡಿ, ಆ ಕೆಂಪು ಹೂವು ಕಟ್ಟಿರೋವು ಭಾರಿ ಇದಾವು. ಫೋನ್ ನಂಬರ್ ಹೇಳಿ ಸಣ್ಣಪ್ಪ ಅವ್ರಿ.
99 72 38 52 64.
99 72 38 52 64. ಯಾವ ರೀ ನಿಮ್ಮದು?
Bhadravati taluk MAT.
MAT. ಮನೆ ಹತ್ರ ಬಂದ್ರೆ ಸಿಗ್ತಾವಲ್ರಿ?
ಹಾಂ, ಮನೆ ಹತ್ರ ಬಂದು ಸಿಗ್ತದೆ.
ಎನಿ ಟೈಮ್ ಬರ್ಬೋದು.
ಹಾಂ, ಬರ್ಬೋದು.
ಓಕೆ, ವಿಚಾರಿಸ್ಬೋದು ನೋಡ್ರಿ ಅಂತ ನೋಡಿ.
10 ಜೊತೆ ಅದಾವ.
10 ಜೊತೆ ಇದಾವಂತೆ ಇವತ್ತು. ಹುಡ ಗಿಡ ಕೆಲವಕ್ಕೆ ಗ್ಯಾರಂಟಿ ಕೊಡ್ತಾರಂತೆ, ವಿಚಾರಿಸ್ಬೋದು. ಸೊ ಇವು ನೋಡಿ ಸಣ್ಣ ಪರ್ವೆ ಭಾರಿ ಇದಾವು. ಹಲ್ಲಾಗಿನದವ್ರಿ? ಎರಡಲ್ಲಿ ನಾಲ್ಕಲ್ಲಿ ಭಾರಿ ಇದೆ ನೋಡ್ರಿ. ಏನ್ರಿ ವ್ಯಾಪಾರ ಇವಕ್ಕೆ?
1.40 ಹೇಳ್ರಿ.
1,40,000. ಹುಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಅವೇ ಹುಡುಗ ಎರಡು ಕಡೆಗೆ ಬರ್ತಾವ್ರಿ.
ಎರಡು ಕಡೆ ಬರ್ತಾವ ನೋಡಿ. ಎಷ್ಟು ಬಂದು ಬಿಡಂಗದ್ರಿ?
30 ಬಂದ್ರೆ ಬರ್ತೀವಿ.
1,30,000 ಬಂದ್ರೆ ಬಿಡ್ತಾರಂತ ನೋಡ್ರಿ. ಸೊ ನೋಡ್ಬೋದು, ಎಲ್ಲ ನೀಟಾಗಿದ್ದವು. ಸೊ ಇವರು ಸಣ್ಣಪ್ಪರ ಮಗನೇ. ಹಾತ್ ಜೋಡಿ ಅದಲ್ರಿ?
ಹ್ಞೂ ರೀ.
ಇವು ಸಣ್ಣಪ್ಪರು ನೋಡ್ರಿ.
ಇವು ಕಡೆಯಲ್ಲ ಇದಾವನ್ರಿ? ಹಾಂ, ಕಡೆಯಲ್ಲ ಇವು. ಏನು ವ್ಯಾಪಾರ ಇವಕ್ಕೆ?
1.65.
1,65,000. ಇವು ಖಾತ್ರಿ ಇದಾವಲ್ಲ?
ಏ, ಗ್ಯಾರಂಟಿ ಅದ.
ಎಷ್ಟು ಬಂದು ಬಿಡೋದು ಇವು?
45 ಬಂದ್ರೆ ಕೊಡೋದು.
1,45,000 ಬಂದ್ರೆ ಬಿಡ್ತಾರಂತೆ.
ಮೀಡಿಯಾದವ್ರು.
ಇವು ಸಣ್ಣ ಪರ ವ್ಯಾಪಾರ ಆಗ್ಯಾವ ನೋಡ್ರಿ. ಇವು ಸಣ್ಣ ಪರ ಇದ್ದಿದ್ದು ಎತ್ತು ರೈತರು ತೊಗೊಂಡಿದ್ದಾರೆ. ಹಲ್ಲಾಗೇನದವ್ರಿ?
ಎಲ್ಲ ಒಂದು ಎರಡಲ್ಲ, ಒಂದು ನಾಲ್ಕಲ್ ರೀ.
ಎರಡಲ್ಲಿ ನಾಲ್ಕಲ್ಲ. ಯಾವ್ರು ನಿಮ್ದು?
ನಮ್ಮ ನೀಲ್ಗುಂದ್ರಿ.
ನೀಲ್ಗುಂದ. ಸಣ್ಣಪುರ ತೊಗೊಂಡಿದ್ದೀರಿ?
ಹಾಂ, ಸೊನ್ನಾಪುರ ಕಡೆ ತೊಗೊಂಡ್ರಿ.
ಓಕೆ, ಒಳ್ಳೆ ವ್ಯಾಪಾರಕ್ಕೆ ಆಗ್ಯಾವ.
ಹಾಂ, ಒಳ್ಳೆ ವ್ಯಾಪಾರಕ್ಕೆ ಆಗ್ಯಾವ.
ಓಕೆ, ಹ್ಞೂ ಹ್ಞೂ ಭಾಳ ಚಲೋ ಅದಾವ್ರಿ ರೈತರು.
ಭಾಳ ಚಲೋ ಐತ್ರಿ ಅದು. ಭಾಳ ಚಲೋ ಐತಿ ರೈತರು.
ಹಾಂ ಹಾಂ, ಹೂ ನೋಡಿದ್ರಾ?
ಹಾಂ, ಇನ್ನೂ ಹೂಡಿಲ್ರಿ, ಹೂಡ್ತೀವಿ ರೀ.
ಹಾಂ, ಗ್ಯಾರಂಟಿ ಹೇಳಿದ್ದಾರೆ.
ಹಾಂ, ಗ್ಯಾರಂಟಿ ಹೇಳ್ಯಾರ.
ಓಕೆ, ಇವು ಸಣ್ಣಪ್ಪರು.
ಅವ್ರಿಗೆ ನಮ್ಗೆ ಭಾಳ ಇದೈತ್ರಿ.
ಹೌದನ್ರಿ?
ಹಾಂ, ಹಂಗೇನು ಅದಿಲ್ಲ, ಗ್ಯಾರಂಟಿ ಕೊಡ್ತಾರೆ.
ಓಕೆ, ಹಾಂ ಹಾಂ, ಒಳ್ಳೆ ವ್ಯಾಪಾರಕ್ಕೆ ಮುಗ್ದವ.
ಒಳ್ಳೆ ವ್ಯಾಪಾರಕ್ಕೆ ಇವ್ರೆ ಗ್ಯಾರಂಟಿ ಕೊಡ್ತಾರೆ.
ಗ್ಯಾರಂಟಿ ಕೊಡ್ತಿದ್ದಾರೆ. Okay, super. ಸಣ್ಣಪ್ಪರು ಇವು ನೋಡ್ರಿ, ವ್ಯಾಪಾರ ಆಗ್ಯಾವಂತೆ, ರೈತರು ತೊಗೊಂಡಿದ್ದಾರೆ, ನೀಲ್ಗುಂದ್ ರೈತರು. ಓಕೆ, ಏನು
ಮಾತಾಡ್ಸ್ರಿ ಅವ್ರನ್ನ.
ಏನು ಜಾತ್ರೆಗೆ ತೊಗೊಂಡಿದ್ರೆ ಏನು ಇದಕ್ಕೆ ವ್ಯವಸಾಯಕ್ಕೆ?
ವ್ಯವಸಾಯಕ್ಕೆ ರೀ.
ವ್ಯವಸಾಯಕ್ಕೆ. ಓಕೆ,
ಈ ಜಾತ್ರೆ ಎಲ್ಲ ಮೂರು ಜಾತ್ರೆಗೆ ಹೋಗ್ಬೇಕ್ರಿ, ಬಂದು ವ್ಯವಸಾಯ ಮಾಡೋದು.
ಹೌದೇನ್ರಿ? ಹಾಂ, ಸರಿ ಸರ್. ಓಕೆ, ಇವು ಸಣ್ಣಪ್ಪರು ನೋಡ್ರಿ, ಎರಡನೇ ಜೊತೆ ಮುಗ್ದವು ವ್ಯಾಪಾರ. ಭಾರಿ ಅದು. ಯಾವ್ರು ನಿಮ್ದು? ಇವು ಅನಿಲ್. ಒಳ್ಳೆ ವ್ಯಾಪಾರಕ್ಕೆ ಆಗ್ಯಾವ.
ಹಾಗೆ.
ಓಕೆ, ಹುಡಕ್ಕೆಲ್ಲ ಕತ್ತದವ್ರಿ? ಅಲ್ಲ, ಆರಲ್ಲ. ಓಕೆ, ವ್ಯಾಪಾರಕ್ಕೆ ಆಗ್ಯಾವ ನೋಡ್ರಿ ಇವು ಸಣ್ಣಪ್ಪರು, ಎರಡನೇ ಜೊತೆ ಮುಗ್ದವು. ಸೊ ನಾವು ವ್ಯಾಪಾರ ಹೇಳ್ಬೋದು ಎಷ್ಟಕ್ಕೆ ಮುಗ್ದವು ಅಂತ ಅಂದ್ಬಿಟ್ಟು, ಆದರೆ ಕೆಲವೊಬ್ಬ ವ್ಯಾಪಾರಸ್ಥರು ರೈತರಿಗೆ ಸಮಸ್ಯೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಕೇಳಕ್ ಹೋಗಲ್ಲ. ಸೊ ಅದಕ್ಕೋಸ್ಕರ ನಾವು ವ್ಯಾಪಾರ ಕೇಳಿಲ್ಲ. ಸೊ ಒಳ್ಳೆ ವ್ಯಾಪಾರಕ್ಕೆ ಮುಗ್ದವ ನೋಡ್ರಿ ರೈತರು.
ನೀವಂಚೂರು ಹಿಡಿ ಅಣ್ಣ.
ಭಾರಿ ಇದೆ ನೋಡ್ರಿ ಇವು. ಹಲ್ಲಾಗೇನದವ್ರಿ?
ಆರಲ್ಲಿ ಎರಡು.
ಆರಲ್ಲಿ ಎರಡು. ಏನಂತೆ ವ್ಯಾಪಾರಕ್ಕೆ?
1.65.
1,65,000. ಹುಡಾಗೆಲ್ಲ ಖಾತ್ರಿ ಇದಾವ್ರಿ?
ಹಾಂ, ಎಲ್ಲ ಖಾತ್ರಿ ಇದಾವೆ.
ಓಕೆ, ಯಾವ್ರಿ?
ನಮ್ಮ ಸಂತೆ ಬೆನ್ನೂರು ರೀ.
ಸಂತೆಬೆನ್ನೂರು.
ಹಾಂ,
ಓಕೆ, ಎಷ್ಟು ಮಂದಿ ಬಿಡಂಗಿದ್ರಿ ಹಿಂದೆ ಮುಂದೆ?
5,000 ಹೆಚ್ಚು ಕಡಿಮೆ ಬಿಡ್ತೀವಿ.
5,000 ಹೆಚ್ಚು ಕಡಿಮೆ ಬಿಡ್ತೀರಿ.
ಹಾಂ, 9740 35 05 62.
ಓಕೆ, ಫೋನ್ ನಂಬರ್ ಹೇಳ್ರಿ ನಿಮ್ಮದು. 9740350562. ನಿಮ್ಮ ಹೆಸರು?
ವಿನಾಯಕ್.
ವಿನಾಯಕ್ ಅವರು. ಸೊ ಭಾರಿ ಅದಾವು, ವಿಚಾರಿಸ್ಬೋದು ನೋಡ್ರಿ. ಒಂದೊಳ್ಳೆ ವ್ಯಾಪಾರ ಇಲ್ಲ ಅಂದ್ರೆ ಸಿಗ್ತಾವೆ. ಕಾಡಿನ ರಾಜ,
ಬರ್ರಿ ಕಾಡಿಗೆ ರಾಜ,
ಕಾಡಿಗೆ ರಾಜ
ಕಾಡಿಗೆ ರಾಜ, ಏ ನನ್ನ ರಾಜ, ಅಯ್ಯ ಅಯ್ಯ, ಬೈಕ್ ಹೊರಗೆ ಇಟ್ಕೋಬೇಕಪ್ಪ ನೀವು, ಬೈಕ್ ಹೊರಗ. ಅದೇ ಆಯ ಸುಳ್ಳ ನೋಡ್ತೀರಿ.
ಅಮರಾವತಿ ಭಾರಿ ಅದಾವ ನೋಡ್ರಿ. ಹಾಯಿಗೆ ಅದು ಏನಿಲ್ಲ ಅಂತೆ, ಭಾರಿ ಅದಾವು.
ಬಲಿ ಕುಡಿ ಹೊಡ್ರಿ ಹಿಡ್ಕೊಳ್ಳಿ, ಹಾಯೋದಿಲ್ಲ ಒದೆಲ್ಲ ಏನು ಮಾಡಲ್ಲ ಪಾಯಪ.
ಓಕೆ, ಹಾಯದಲ್ಲ ಒಯ್ದಲ್ಲಂತೆ.
ಭಾರಿ ಖಾತ್ರಿ ಐತಿ.
ಹಲ್ಲಾಗೇನದವ್ರಿ? ಹಲ್ಲಾಗ ಕಡೆಯಲ್ಲ.
ಅಲ್ಲಿ ಕಡೆಯಲ್ರಿ. ಕಡೆಯಲ್ರಿ.
ಓಕೆ. ಯಾರು ಇವ್ರುವ?
ಇವು ಹೊನ್ನಳ್ಳಿರೋರಿ.
ಹೊನ್ನಾಳಿರು.
ಏ ಅಲ್ಲ, ಮಾಗೋಡು.
ಮಾಗೋಡ,
ಇಟಗಿ ಮಾಗೋಡು.
ಮಾಗೋಡು, ಮಾಗೋಡು, ಮಾಗೋಡು.
ಇಟ್ಗಿ ಮಾಗೋಡ. ಏನಿರಿ ವ್ಯಾಪಾರಕ್ಕೆ?
ಏ
ಇವಕ್ಕ
ಹಾಂ, 1,40,000 ನಿಮ್ಮವ.
1.40 ಹೇಳ್ತಾರೆ.
ಸರಿ ಸರಿ, ಈ ಕಡೆ ಸೈಡ್ ಬಾ.
ಓಕೆ. ಕೊಡೋಕೆಲ್ಲ ಖಾತ್ರಿ ಇದಾವ್ರಿ?
ಏ
ಹ್ಞೂ ರೀ.
ಕೊಡೋಕೆಲ್ಲ ಖಾತ್ರಿ, ಹಾಯಿಗೆ ಏನು ಮಾಡಲ್ಲ.
ಖಾತ್ರಿ ಅದ.
ಏನಲ್ಲ.
ಓಕೆ. ರೈತರು?
ಹಾಂ, ರೈತರು.
ಓಕೆ. ಎಷ್ಟು ಬಂದು ಬಿಡಂಗಿದ್ದೀರಿ?
ಹಾಂ, 1.30 ಬಂದ್ರೆ ಕೊಡೋದು.
ಎಷ್ಟು ಬಂದು ಬಿಡಂಗಿದ್ದೀರಿ? 1,30,000 ಬಂದ್ರೆ ಬಿಡ್ತಾರ ನೋಡಿ. ಅಮರಾವತಿ ಜಾತಿವು ಭಾರಿ ಇದಾವು. ಫೋನ್ ನಂಬರ್ ಹೇಳ್ರಿ ಯಜಮಾನ್ರಿ ನಿಮ್ಮದು.
ಹಾಂ,
ಫೋನ್ ನಂಬರ್ 87 22 24 08 97.
87 ರೀ. 22 24 08 97.
ನಿಮ್ಮ ಹೆಸರು?
ಸುರೇಶ್ ನಿಂಗಪ್ಪ ಬಸವನಗೌಡ.
ಸುರೇಶ್ ಅವರು. ಓಕೆ. ದೊಡ್ಡ ಮನೆ ಯಾರಿಗೇನು ಮುಗಿಸ್ತಿದ್ರಾ?
ಇಲ್ರಿ, ಧಾರವಾಡದಲ್ಲಿ ಬಂದಾರ ಇವ್ರಿಗೆ ಬೇಕ್ರಿ ಅಮರಾವತಿ. ಇವ್ರು ಅಮರಾವತಿನ ಹುಡ್ಕಾಕ್ ಕುಂತಾರ, ಹಂಗಾಗಿ ಇವ್ರಿಗೋಸ್ಕರ ಪ್ರಯತ್ನ.
ಹಾಂ, ಹೌದೇನ್ರಿ? ಪ್ರಯತ್ನ ಮಾಡ್ತಿದ್ದೀರಿ.
ಹೌದ್ರಿ.
Okay okay. ಹ್ಞೂ ಹ್ಞೂ.
ನಿನ್ನೆ ನಾವೇನು ಹರಿಹರದ ವಿಡಿಯೋ ಐತಲ್ರಿ, ಅದನ್ನ ಸ್ವಲ್ಪ ತೋರಿಸ್ರಿ ಅವ್ರಿಗೆ.
ಹಾಂ ಹಾಂ, ಹೌದಾ? ನೋಡೋಣ, ಏನು ಕೊಡ್ತಾರಂತವು?
ಇಲ್ಲಿ ಬರ್ರಿ. ಅದ್ರ ಸಂಬಂಧನ ಅವ್ರಿಗೆ ತೋರಿಸ್ರಿ, ಎತ್ತಿನ ಅವ್ರನ್ನ ಕರ್ಕೊಂಡೋಗಿ ಮಾತಾಡ್ತಾರೆ.
ಹಾಂ, ತೋರಿಸ್ತೀನಿ. ಹೌದೇನ್ರಿ? ಓಕೆ.
ಇವರು ಅಮರಾವತಿ ಕುಲನ ಹುಡ್ಕಾಕ್ ಕುಂತಾರ್ರಿ.
ಹೌದೇನ್ರಿ?
ಹಾಂ, ಎತ್ತು ಬೇರೆ ಎಂಥ ಜಾತಿ ಆದರೂ ಬೇಡ, ನಮ್ಗೆ ಅಮರಾವತಿನೇ ಬೇಕು.
ಹಾಂ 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 ಹಾಂ, ಅಮರಾವತಿನ ಬೇಕು. Okay okay.
ಯಾಕಂದ್ರೆ ಹಾಯಂಗಿಲ್ಲ, ಒದಂಗಿಲ್ಲ, ಆಮೇಲೆ ಹೆಣ್ಮಕ್ಳು ಪಣ್ಮಕ್ಳು ಹಿಡ್ಕೋಬಹುದು.
ಹಾಂ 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 ಹಾಂ, ಅದಕ್ಕೆ ಅಮರಾವತಿನ ಬೇಕಂತ ಹೇಳ್ತಾರೆ.
ಆ ವಿಶ್ವಾಸಕ್ಕೆ ಅಮರಾವತಿನೇ ಹುಡುಕ್ತಾ ಇದ್ದಾರೆ ಅವ್ರು. ಹ್ಞೂ ರೀ.
ಹಾಂ ಹಾಂ ಹಾಂ. ಸೊ
ಅದಕ್ಕೆ ಅದು ನಿನ್ನೆ ವಿಡಿಯೋ ಪ್ಲೇಯರ್ ಮಾಡಿ ತೋರಿಸ್ರಿ, ಇಲ್ಲ ಅವ್ರಿಗೆ ವಾಟ್ಸಪ್ಗೆ ಹಾಕ್ಬಿಡ್ರಿ.
ಹಾಂ, ತೋರಿಸ್ತೀನಿ ಅಂತೆ. ಹ್ಞೂ, ಓಕೆ.
ನೋಡ್ರಿ,
ಪ್ರಸನ್ನರು ಎತ್ತು ಮುಗಿಯಾಕತ್ತಾವ ನೋಡ್ರಿ.
ಎತ್ತು ಎಂಥವರಲ್ಲ, ನಡ್ದಾಡ ಎತ್ತು ಕುಲ್ದಾಗ ಅದಾವ ನೋಡ್ರಿ.
ಹಾವೇರಿ ಪ್ರಸನ್ನರು. ಏನ್ರಿ ಪ್ರಸನ್ನರು ಕೇಳಿದ್ರಾ?
ಹೇಳ್ತಾರೆ.
ಹಾಂ,
1.24 ಕೇಳಿದ್ರು ಕೊಡಲ್ಲ.
1.20 ಕೊಳಿಲ್ಲ.
4 ಕೇಳಿದ್ರು.
ಹ್ಞೂ, 30ರ ಮೇಲೆ ಬಂದು ಬಿಡೋದು.
30ರ ಮೇಲೆ ಅಂತ.
ಹ್ಞೂ, ಹೊಲಾಗೇನದವ್ರಿ ಅವು?
ಅಲ್ಲಿ ಹುಟ್ಟಿದವರು.
ಹಾಂ, ಕಡೆಯಲ್ಲ?
ಅಲ್ಲಿ ಹುಟ್ಟಿದವರು. ಕೊಡಲ್ಲ.
ಓಕೆ. ನಮಸ್ಕಾರ ರೀ. ನಮಸ್ಕಾರ ನಮಸ್ಕಾರ.
ಬಸ ಹಲ್ಲಾಗಿನದವ್ರಿ? ನಾಲ್ಕಲ್ಲ ಆರಲ್ಲ. ಏನು ವ್ಯಾಪಾರ ಇವಕ್ಕೆ? 1,50,000. ಎಷ್ಟು ಮಂದಿ ಬಿಡಂಗಿದ್ರಿ?
1.25.
1.25. ಎಲ್ಲದಕ್ಕೂ ಗ್ಯಾರಂಟಿ ಅದಾವ್ರಿ?
ಗ್ಯಾರಂಟಿ.
ಫೋನ್ ನಂಬರ್ ಹೇಳ್ರಿ.
9901.
9901.
7672.
7672 95. Basanna ಅಂತ ನೋಡ್ರಿ, ಲಕ್ಷ್ಮೇಶ್ವರದವರು. ನಾಲ್ಕಲ್ಲ ಆರಲ್ಲಿನೂ. ಸೊ ಒಂದೊಳ್ಳೆ ವ್ಯಾಪಾರ ಏನು ಸಿಗ್ತಾವೆ, ವಿಚಾರಿಸ್ಬೋದು. ಬೇಕಾದ್ರೆ ರೇಟ್ ಇನ್ನೂ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ. ಹಿಂಗದಾವು. ಹ್ಞೂ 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 ಚಕಡಿಗೆಲ್ಲ ಚಲೋ ಹೋಗ್ತಾವ್ರಿ?
ಚಕ್ಡಿ ಗಾಡಿಗಳೆಲ್ಲ.
ಎಲ್ಲದಕ್ಕೂ ಗ್ಯಾರಂಟಿ. ಓಕೆ. ಹಿಂಗದ ನೋಡ್ರಿ ಇವು. ಹಲ್ ಕಡೆಯಲ್ರಿ?
ಹಾಂ, ಕಡೆಯಲ್ಲ.
ಏನ್ರಿ ವ್ಯಾಪಾರ ಇವಕ್ಕೆ?
1.5 ಹೇಳ್ತೇವೆ.
1.5 ಲಕ್ಷ. ಕೊಡಕ್ಕೆಲ್ಲ ಖಾತ್ರಿ ಇದಾವ್ರಿ?
ಹಾಂ.
ಎಲ್ಲದಕ್ಕೂ ಖಾತ್ರಿ ಇದಾವ. ಚಕಡಿ ಗಿಡಿ ಎಲ್ಲ ಖಾತ್ರಿ ಇದಾವ ನೋಡ್ರಿ.
ಹಾಂ, ಎಲ್ಲ ಖಾತ್ರಿ.
ಎಷ್ಟು ಮಂದಿ ಬಿಡಂಗಿದ್ರಿ?
40ರ ಮ್ಯಾಗ ಬಂದು ಬಿಡ್ತಾರೆ.
1,40,000 ಮೇಲೆ ಬಂದು ಬಿಡ್ತಾರೆ. ಸೊ ಹೆಚ್ಚು ಕಡಿಮೆ ಆಗ್ಬೋದು ನೋಡ್ರಿ ನಿಮ್ಮ ಅವ್ರ ಮಂದಿ ಮಾತಾಡಿದ್ರೆ. ಫೋನ್ ನಂಬರ್ ಹೇಳ್ರಿ.
80.
80.
88.
88.
45.
45.
71 63.
71.
63.
63. ನಿಮ್ಮ ಹೆಸರು?
ರುದ್ರಪ್ಪ.
ರುದ್ರಪ್ಪ.
ಹ್ಞೂ.
ಅಗಡಿನ?
ಅಂಗಡಿ.
ಹಾಂ, ಓಕೆ. ರೈತರು ಎತ್ತುಗಳು ಭಾರಿ ಇದಾವು. ಭಾರಿ ಇದಾವು.
ಸರ್ಕಾರಣ.
ಮೂಳೆ ಅದಾವ ನೋಡಿ, ಕೇಳಲ್ಲ. ಹಲಾಗಿನ ಕಡಲ್ರಿ?
ಕಡೆಯಲ್ಲ ಕೇಳಿ.
ಏನು ವ್ಯಾಪಾರ?
1.80.
1,80,000. ಎಲ್ಲದಕ್ಕೆ ಖಾತ್ರಿ ಅದಾವ್ರಿ?
ಎಲ್ಲ ಖಾತ್ರಿ ಅದು.
ಎಷ್ಟು ಮಂದಿ ಬಿಡಂಗಿದ್ರಿ?
1.65 ಬಂದ್ರೆ.
1,65,000 ಬಂದು ಬಿಡ್ತಾರಂತ್ರಿ. ಒಳ್ಳೆ ಸೈಜಲ್ಲಿ ಇದಾವು. ಫೋನ್ ನಂಬರ್ ಹೇಳ್ರಿ.
96.
96.
32.
32.
39.
39.
26.
26.
69.
69. Anjaneya ಅಂತ ಅಂದ್ಬಿಟ್ಟು ರಾಣೆಬೆನ್ನೂರವರು. ಸೊ ಹಿಂಗಿದಾವೆ ನೋಡ್ರಿ ಭಾರಿ. ಒಂದೊಳ್ಳೆ ವ್ಯಾಪಾರ ಇರ್ತಾವೆ, ಕಾಲ್ ಮಾಡಿ ವಿಚಾರಿಸ್ಬೋದು ನೋಡ್ರಿ.
ಭಾರಿ ಅದ ನೋಡ್ರಿ. ಏನು ಬೆಟ್ಟಪುರನಾ?
ಹಾಂ, ಬೆಟ್ಟಾಪುರ.
ಹಲಾಗೇನದವ್ರಿ?
ಅಲ್ಲ, ಮಳೆಯಲ್ಲಿ ಉಡಿಸ್ತದವೆ.
ಕಡೆ ಎಲ್ಲ. ಓಕೆ, ಏನು ರೀ ವ್ಯಾಪಾರ ಇವಕ್ಕೆ?
ಕಡೆಯಲ್ಲ. ಈಗ 1.15 ಹೇಳ್ತೀನಿ.
1,15,000.
ಹಾಂ.
ಹುಡಕ್ಕೆಲ್ಲ ಖಾತ್ರಿ ಅದಾವ್ರಿ?
ಹಾಂ, ಹುಡ ಖಾತ್ರಿ ಅದಾವ.
ಎಷ್ಟು ಮಂದಿ ಬಿಡಂಗಿದ್ರಿ?
ಈಗ 1 ಲಕ್ಷ ಬಂದರೆ ಬಿಡ್ತೀನಿ.
1 ಲಕ್ಷ ಬಂದು ಬಿಡ್ತಾರೆ ನೋಡ್ರಿ. ಓಕೆ.
ಹಾಯ್.
ಕೃಷ್ಣಣ್ಣವರು ಭಾರಿ ಇದಾವು.
ಹಾಂ.
ಫೋನ್ ನಂಬರ್ ಹೇಳ್ರಿ.
98.
98.
80.
80.
99.
99.
20 12.
20 12.
ಮಗ.
ಕೃಷ್ಣಣ್ಣ.
ಹಾಂ, ಕಾಟ್ಕರ.
ಯಾರು ಇವ್ರಾ? ಹಾಂ ಹಾಂ, ಹಾಕ್ಲಿಲ್ಲ ನಮಗೆ ಮಲ್ನಾಡ್ ಗಿಡ್ಡನ.
ಹಾಂ, ಕಾಟ್ಕರ. ಹಾಂ.
ಹಾಂ,
ನಾ ನೋಡ್ತನಾ.
KDM channel ನೀವು ಫೋನ್ ನಂಬರ್ ಹಾಕ್ತೀರಿ, ಯಾರು ಎತ್ತಲ್ಲ ಬಿಟ್ರಿ ಫೋನ್.
ಹಲಾಗೇನದವ್ರಿ?
ಕಡಿಯಲ್ಲ ಸರ್.
ಕಡೆಯಲ್ಲ. ಅಮರಾವತಿ ಏನ್ರಿ?
ಅಮರಾವತಿ.
ಏನು ರೀ ವ್ಯಾಪಾರ ಇವಕ್ಕೆ?
1.5 ಹೇಳ್ತೇವೆ.
1,05,000. ಹುಡಕ್ಕೆಲ್ಲ ಹೆಂಗದವ್ರಿ?
ಏನ್ರಿ?
ಹುಡಕಲ್ಲ ಎಲ್ಲ ಸುದ್ದದವ್ರಿ.
ಗಳಕ್ಕೆಲ್ಲ ಸೂದ.
ಎಷ್ಟು ಮಂದಿ ಬಿಡಂಗಿದ್ರಿ?
ಹುಡುಗರು.
ಎಷ್ಟು ಮಂದಿ ಬಿಡಂಗಿದ್ರಿ?
ಒಂದು 95 ಬಂದ್ರೆ ಕೊಡ್ತೇವೆ.
95,000. ಫೋನ್ ನಂಬರ್ ಹೇಳ್ರಿ.
74.
74.
83.
83.
60.
60.
95.
95.
45.
45. ನಿಮ್ಮ ಹೆಸರು?
ಪ್ರಕಾಶ್.
ಯಾವ್ರು? ಗುಡ್ಗೂರು ಅಂದ್ರ? ಗುಡ್ಗೂರು. ಓಕೆ. ಸೊ ಎಲ್ಲದಕ್ಕೂ ಗ್ಯಾರಂಟಿ ಇದೆ ಒಂದು ವಿಚಾರಿಸ್ಬೋದು ನೋಡ್ರಿ.
1.5 ವ್ಯಾಪಾರ ಹೇಳಿ.